ಪಾಂಡವಪುರ ಪಟ್ಟಣದ ಸಾರ್ವಜನಿಕ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಮತ್ತು ನವಜಾತ ಶಿಶು ಆರೈಕೆ ಸಪ್ತಾಹ ಕಾರ್ಯಕ್ರಮವನ್ನು ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ CA Arvind, ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಶಿಲ್ಪಶ್ರೀ ಅವರು ಪುಟಾಣಿ ಹೆಣ್ಣು ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ, ಮಕ್ಕಳಿಗೆ ಕೇಕ್ ವಿತರಿಸಿ ವಿನೂತನವಾಗಿ ಆಚರಿಸಿದರು. ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ CA Arvind ಮಾತನಾಡಿ, ಮಂಡ್ಯ ಜಿಲ್ಲೆ ಆರೋಗ್ಯ ಇಲಾಖೆ ಸೇವೆಯಿಂದ ಉತ್ತಮ ಸ್ಥಾನ ಪಡೆದುಕೊಂಡಿತ್ತು. ಆದರೆ ಹೆಣ್ಣು ಭ್ರೂಣ ಹತ್ಯೆ ಘಟನೆಯಿಂದ ಮಂಡ್ಯ ಜಿಲ್ಲೆಗೆ ಕೆಟ್ಟ ಹೆಸರು ಬಂದಿದೆ. ಇಂತಹ ಭ್ರೂಣ ಹತ್ಯೆ ನಡೆಯಬಾರದು ಎಂದು ಬೇಸರ ವ್ಯಕ್ತಪಡಿಸಿದರು.
ನಿಟ್ಟಿನಲ್ಲಿ ಒಂದು ಸರ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈಗ ಮೊನ್ನೆ ಈ ಒಂದು ಕಳೆದ ಒಂದು 2 ತಿಂಗಳಲ್ಲಿ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಬಗ್ಗೆ ತುಂಬಾ ರಾಜ್ಯದಾದ್ಯಂತ ಫುಲ್ ಒಂದು ಮಂಡ್ಯ ಜಿಲ್ಲೆಯನ್ನೇ ಕೇಂದ್ರೀಕೃತವಾಗಿ ಮಾಡಿ ಬಹಳ ಒಂದು ಕೆಟ್ಟ ಹೆಸರನ್ನು ನಾವು ಪಡೆದು ಅಂತ ಹೇಳಿದ್ರು ಕೂಡ ನಮಗೆ ಬೇಜಾರಾಗುತ್ತೆ. ಬೇರೆ ಎಲ್ಲಾ ಇಲಾಖೆಯಲ್ಲೂ, ಬೇರೆ ಎಲ್ಲಾ ಕಾರ್ಯಕ್ರಮ ಕೂಡ ನಮ್ಮ ಮಂಡ್ಯ ಮುಂಚೂಣಿಯಲ್ಲಿದ್ದೀವಿ. ಇದೊಂದು ನಮ್ಮ ಒಂದು ಸ್ಕ್ಯಾನಿಂಗ್ ಅನ್ನ ಒಂದು ಗರ್ಭಿಣಿಯರು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡೋದ್ರಲ್ಲಿ ನಮ್ಮ ಮಂಡ್ಯ ಒಂದು ಕೆಟ್ಟ ಹೆಸರು ತಗೋತು. ಅದಕ್ಕೇನೆ ಬಹಳ ನಾವು ಮನ ತಾಯಿಯಲ್ಲಿ ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ಹೆಣ್ಣು ಮಕ್ಕಳು ಯಾರಿಗೂ ಕೂಡ ಕಮ್ಮಿ ಇಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಇದ್ದಾರೆ.